ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. ಸೊ ಇವತ್ತು ಬಂದ್ಬಿಟ್ಟು ನಾನು Life Insurance Corporation of India ಅಲ್ಲಿ ವಿವಿಧ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಪೂರ್ತಿ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ, ಇದು ಕೂಡ ಒಂದು ಗೌರ್ಮೆಂಟ್ ಜಾಬೇನೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ನಾನು ಮಾಡೋ ಎಲ್ಲ ಪ್ರತಿಯೊಂದು ಗೌರ್ಮೆಂಟ್ ಜಾಬ್ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂತ ಅಂದರೆ ನೀವು ಡೈರೆಕ್ಟಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಹಾಕಿ ಕೇಳ್ಬೋದು. ಸೊ ಯಾರೆಲ್ಲ ಅಪ್ಲೈ ಮಾಡ್ತಾಯಿದ್ದೀರಾ, ಏನಾದರೂ ಪ್ರಾಬ್ಲಮ್ಸ್ ಇದ್ರೂ ನನ್ನ ಕೇಳ್ಬೋದು. ಸೊ ನಾನು ನಿಮಗೆ ಈಸಿಯಾಗಿ ಹೇಳ್ಕೊಡ್ತೀನಿ, ಓಕೆನಾ? ಸೊ ನಮ್ಮ ವೀಡಿಯೋನ ಸ್ಟಾರ್ಟ್ ಮಾಡೋಣ ಈಗ. ಸೊ ಇವಾಗ ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಅಂತ ಅಂದರೆ ಎಲ್ಲರಿಗೂ ಮೈಂಡಲ್ಲಿ ಬರೋದು ಇನ್ಶೂರೆನ್ಸ್ ಮಾಡಿಸ್ಬೇಕಂತೆ, ಸೊ ಇನ್ಶೂರೆನ್ಸ್ ಮಾಡಿಸೋ ಜಾಬು, ಆ ಥರದ್ದಲ್ಲ ಇದು. ಸೊ ಇನ್ಶೂರೆನ್ಸ್ ಇರೋ ಅಂದರೆ Life Insurance Corporation of India ಅದೊಂದು ಸಂಸ್ಥೆನಲ್ಲಿ ನಿಮಗೆ ಪರ್ಟಿಕ್ಯುಲರ್ ಆಗಿ ಸ್ಯಾಲ್ರಿ ಫಿಕ್ಸ್ ಮಾಡಿರೋವಂಥ ಒಂದು ಹುದ್ದೆಗಳು, ಓಕೆನಾ? ಸೊ ಇಲ್ಲಿ ಯಾವುದು ನೀವು ಹೋಗಿ ಇನ್ಶೂರೆನ್ಸ್ ಮಾಡಿಸೋದಾಗಿರ್ಬೋದು, ಇಲ್ಲ ಅಲ್ಲೇನೋ ಹೋಗಿ ನೀವು ಬೇರೆ ಬೇರೆ ಕಡೆ ಕಾಂಟ್ಯಾಕ್ಟ್ ಮಾಡಿ ಇನ್ಶೂರೆನ್ಸ್ ಮಾಡಿಸ್ಬೇಕು, ಆವಾಗಲೇ ನಮಗೆ ಸ್ಯಾಲ್ರಿ ಸಿಗೋದು, ಇನ್ಸೆಂಟಿವ್ ಸಿಗೋದು, ಆ ಥರ ಏನೂ ಅಲ್ಲ ಇದು, ಓಕೆನಾ? ಸೊ ಎಕ್ಸ್ಪ್ಲೈನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಇದು ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅನ್ನೋ ಒಂದು ಜಾಬ್ಗೆ ಕಾಲ್ಫರ್ ಮಾಡಿರೋದು, ಓಕೆನಾ, LICಯಿಂದ. ಸೊ LIC ಅಂತಹ ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಕನಸನ್ನು ಹೊಂದಿರುವ ಪದವೀಧರರು ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಬಹುದು. ಯಾರ್ಯಾರು ಡಿಗ್ರಿ ಮಾಡ್ಕೊಂಡಿದ್ದೀರಾ, ಸೊ ಅವರೆಲ್ಲರೂ ಇದಕ್ಕೆ ಅಪ್ಲೈ ಮಾಡ್ಬೋದು. ಈ ಲೇಖನದಲ್ಲಿ LIC ನೇಮಕಾತಿ 2025ರ ಸಂಪೂರ್ಣ ವಿವರಗಳಾದ ಅರ್ಹತಾ, ಖಾಲಿ ಹುದ್ದೆಗಳು, ಆಯ್ಕೆ ಪ್ರಕ್ರಿಯೆ, ವೇತನ ಮತ್ತು ಅರ್ಜಿ ಸಲ್ಲಿಕೆಯ ವಿಧಾನವನ್ನು ವಿವರವಾಗಿ ತಿಳಿಸಲಾಗಿದೆ. ಸೊ ಇದ್ರದ್ದು ಕಂಪ್ಲೀಟ್ ಮಾಹಿತಿ ಸ್ಟೆಪ್ ಬೈ ಸ್ಟೆಪ್ ನಾನು ಕೊಡ್ತೀನಿ. ಸೊ ಗಮನ ಇಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಈಸಿಯಾಗಿ ಅಪ್ಲೈ ಮಾಡ್ಬೋದು. 2025ರ ಖಾಲಿ ಹುದ್ದೆಗಳ ವಿವರ ಹೇಳ್ತಾ ಇದ್ದೀನಿ ನಾನು, ಯಾವ್ಯಾವ ಪೋಸ್ಟ್ಗೆ ಖಾಲಿ ಇದೆ ಅಂತ. ಸೊ 2025ರ LIC ನೇಮಕಾತಿ ಅಧಿಸೂಚನೆ ಅಡಿಯಲ್ಲಿ ಒಟ್ಟು 350 ಸಹಾಯಕ ಆಡಳಿತಾಧಿಕಾರಿ ಹುದ್ದೆಗಳಿಗೆ ಭರ್ತಿ ಮಾಡಲಾಗುತ್ತದೆ. ನೋಡಿ, 350 ಜನಕ್ಕೆ ಕಾಲ್ಫರ್ ಮಾಡಿದ್ದಾರೆ. ಅದು ಪರ್ಟಿಕ್ಯುಲರ್ ಆಗಿ ಸಹಾಯ ಆಡಳಿತಾಧಿಕಾರಿ ಹುದ್ದೆಗಳು, ಓಕೆನಾ? ಸೊ ಈ ಹುದ್ದೆಗಳ ವಿವಿಧ ವರ್ಗಗಳಲ್ಲಿ ಮೀಸಲಿಡಲಾಗಿದೆ. ವರ್ಗವಾರು ಖಾಲಿ ಹುದ್ದೆಗಳ ವಿವರ ಈ ಕೆಳಗಿನಂತಿದೆ. ಸೊ ಹೇಳ್ತೀನಿ ಯಾರ್ಯಾರು ಅಪ್ಲೈ ಮಾಡ್ಬೋದು, ಯಾವ್ಯಾವ ಕ್ಯಾಸ್ಟ್ನವರು ಕೂಡ ಅಪ್ಲೈ ಮಾಡ್ಬೋದು ಅಂತಲೂ. ಪರಿಶಿಷ್ಟ ಜಾತಿಯವ್ರು ಮಾಡ್ಬೋದು, ಪರಿಶಿಷ್ಟ ಪಂಗಡದವ್ರು ಮಾಡ್ಬೋದು, ಇತರೆ ಹಿಂದುಳಿದ ವರ್ಗ ಅಂದರೆ OBC ಅವರು ಅಪ್ಲೈ ಮಾಡ್ಬೋದು. ಹಾಗೆ ಆರ್ಥಿಕವಾಗಿ ದುರ್ಬಲ ವರ್ಗ EWS ಅವರು, ಓಕೆನಾ? ಆರ್ಥಿಕ ದುರ್ಬಲ ಅಂದರೆ EWS ಬರುತ್ತೆ, ಅವ್ರು ಅಪ್ಲೈ ಮಾಡ್ಬೋದು. ಸಾಮಾನ್ಯ ವರ್ಗ ಅವರು ಕೂಡ ಅಪ್ಲೈ ಮಾಡ್ಬೋದು. ಒಟ್ಟು 142 ಹುದ್ದೆಗಳು ಖಾಲಿ ಇರೋದು, ಓಕೆನಾ? ಸಾಮಾನ್ಯ ವರ್ಗದವ್ರಿಗೆ ಅಂದರೆ 350 ಟೋಟಲ್ ಕಾಲ್ ಫಾರ್ ಮಾಡಿರೋದು. ಅದರಲ್ಲಿ 142 ಹುದ್ದೆಗಳಿಗೆ ಒಂದು ಪರ್ಟಿಕ್ಯುಲರ್ಗೆ ಸಾಮಾನ್ಯ ವರ್ಗ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಸು ಕೂಡ ಸೇರುತ್ತೆ ಇದಕ್ಕೆ, ಓಕೆನಾ? ಸಾಮಾನ್ಯ ವರ್ಗದವ್ರು ನೀವು ಅಪ್ಲೈ ಮಾಡ್ಬೋದು. ಈ ಖಾಲಿ ಹುದ್ದೆಗಳಲ್ಲಿ ವಿಂಗಡಣೆಯ ಸರ್ಕಾರಿ ಮಾರ್ಗಸೂಚನೆ ಅನುಗುಣವಾಗಿ ಮಾಡಲಾಗಿದೆ. ಇದರಿಂದ ವಿವಿಧ ಸಮುದಾಯಗಳಿಗೆ ಉದ್ಯೋಗಾವಕಾಶ ದೊರೆಯುತ್ತದೆ. ಸೊ ಅವ್ರದ್ದೇನು ರೀಸನ್ ಅಂತ ಅಂದರೆ, ಸಾಮಾನ್ಯ ವರ್ಗದವ್ರಿಗೆ, ಪರಿಶಿಷ್ಟ ಜಾತಿ ಪಂಗಡದವ್ರಿಗೂ ಎಲ್ಲರಿಗೂ ಸಮಾನವಾಗಿ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಅವರಿಗೂ, ಸಾಮಾನ್ಯ ವರ್ಗದವ್ರಿಗೂ, ಪರಿಶಿಷ್ಟ ಜಾತಿ ಪಂಗಡ ಅವ್ರಿಗೂ ಎಲ್ಲರಿಗೂ ಸಮಾನವಾಗಿ ಜಾಬ್ಗೆ ಕಾಲ್ಫರ್ ಮಾಡಿ ಅಪ್ಲೈ ಮಾಡೋಕ್ಕೆ ಹೇಳಿದ್ದಾರೆ, ಓಕೆನಾ? ಸೊ 350ಲ್ಲಿ ಡಿವೈಡ್ ಮಾಡಿದರೆ ಒಂದು 350, 342 ಈ ಥರ, ಸಾರಿ, 140, 145 ಈ ಥರ ಡಿವೈಡ್ ಮಾಡಿದ್ದಾರೆ, ಓಕೆನಾ? ಸೊ ಅರ್ಹತಾ ಮಾನದಂಡ: ಎಲ್ಐಸಿ ಸಹಾಯಕ ಆಡಳಿತಾಧಿಕಾರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇಚ್ಛಿಸುವ ಅಭ್ಯರ್ಥಿಗಳು ಕೆಲವು ನಿರ್ದಿಷ್ಟ ಅರ್ಹತಾ ಮಾನದಂಡಗಳನ್ನು ಪೂರೈಸಬೇಕು. ಆ ಮಾನದಂಡಗಳ ಶೈಕ್ಷಣಿಕ ಅರ್ಹತೆ, ವಯಸ್ಸಿನ ಮಿತಿ ಮತ್ತು ಇತರ ಷರತ್ತುಗಳನ್ನು ಒಳಗೊಂಡಿರುತ್ತದೆ. ಮತ್ತು ಶೈಕ್ಷಣಿಕ ಅರ್ಹತೆ ಏನೇನಿರಬೇಕು ಅಂತ ಹೇಳ್ತೀನಿ. ಅಭ್ಯರ್ಥಿಗಳು ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ವಿಭಾಗದಲ್ಲಿ ಪದವಿಯನ್ನು ಪಡೆದಿರಬೇಕು. ನೋಡಿ, ಎಲ್ಐಸಿ ಈಗ ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ಗೆ ಅಪ್ಲೈ ಮಾಡೋದಕ್ಕೆ ನಿಮಗೆ ಡಿಗ್ರಿ ಆಗಿರಬೇಕು. ಸೊ ಶೈಕ್ಷಣಿಕ ದಾಖಲೆಗಳು ಎಲ್ಐಸಿ ಅಧಿಕೃತ ಅರ್ಹತಾ ಮಾನದಂಡಗಳಿಗೆ ಒಳಪಟ್ಟಿರಬೇಕು. ಅಂದರೆ ನಿಮ್ಮದು ಡಿಗ್ರಿದು ಏನಿದೆ ಅದನ್ನು ಪ್ರತಿಯೊಂದು ಮತ್ತು ಶೈಕ್ಷಣಿಕ ದಾಖಲೆಗಳೇನಿದೆ ಅದನ್ನು ತೊಗೊತಾರೆ, ಓಕೆನಾ? ಸೊ ವಯಸ್ಸಿನ ಮಿತಿ, ಕನಿಷ್ಠ ವಯಸ್ಸು 21 ವರ್ಷಗಳಾಗಿರಬೇಕು. ಅಂದರೆ 21 ಇಯರ್ಸ್ ಮೇಲ್ಪಟ್ಟವ್ರು ಇದಕ್ಕೆ ಅಪ್ಲೈ ಮಾಡಬೇಕು. ಗರಿಷ್ಠ ವಯಸ್ಸು 30 ವರ್ಷ ಆಗಿರಬೇಕು, ಓಕೆನಾ? ಸೊ ವಯಸ್ಸಿನ ಸಡಿಲಿಕೆ ಅಂದರೆ, ವಯಸ್ಸಿನ ಸಡಿಲಿಕೆ ಕೆಲವೊಂದು ಡಿಫ್ರೆನ್ಷಿಯೇಟ್ ಇರುತ್ತೆ. ನಾನು ಜಸ್ಟ್ ಅದನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಫುಲ್ಲು ಡೀಟೇಲ್ಸ್ ನೋಡ್ಕೊಳ್ಳಿ, ಇಲ್ಲಾಂದರೆ ವೀಡಿಯೋ ಲಾಂಗ್ ಆಗಿಬಿಡುತ್ತೆ, ನಿಮಗೂ ನೋಡಲಿಕ್ಕೆ ವೀಡಿಯೋಸು ಬೇಜಾರಾಗುತ್ತೆ. ಸೊ ಅದಕ್ಕೆ ಪ್ರತಿಯೊಂದು ಡಿಸ್ಕ್ರಿಪ್ಷನಲ್ಲಿ ನಾನು ಏನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನೋ, ಹೇಗೆ ಅಪ್ಲೈ ಮಾಡೋದು ಏನು ಅಂತ ನನ್ನ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಓಕೆನಾ? ಪೂರ್ತಿ ಡೀಟೇಲ್ಸ್ ನೀವು ತೊಗೋಬೋದಲ್ಲಿ. ಹಾಗೆ ಇತರ ಅರ್ಹತೆಗಳು ಏನು? ಇತರ ಅರ್ಹತೆಗಳಂದರೆ ಅಭ್ಯರ್ಥಿಯು ಭಾರತೀಯ ನಾಗರಿಕರಾಗಿರಬೇಕು. ಅಂದರೆ ಭಾರತೀಯ ನಾಗರಿಕರಂದರೆ ನಮ್ಮ ಇಂಡಿಯಾದವರೇ ಆಗಿರಬೇಕಲ್ಲ. ಕಂಪ್ಯೂಟರ್ ಮೂಲಭೂತ ಜ್ಞಾನ ಮತ್ತು ಸಂವಹನ ಕೌಶಲ್ಯಗಳ ಆದ್ಯತೆ ಆಗಿರ್ತದೆ. ಕಂಪ್ಯೂಟರ್ ಜ್ಞಾನನೂ ಇರಬೇಕು. ಅಂದರೆ ನೀವು ಕಂಪ್ಯೂಟರ್ ನಾಲೆಜು ಕೂಡ ಇದಕ್ಕೆ ಅವಶ್ಯಕತೆ ಇದೆ, ಓಕೆನಾ? ಎಲ್ಐಸಿ ನೇಮಕಾತಿ ಅರ್ಜಿಗಳನ್ನು ಆನ್ಲೈನ್ ಮಾತ್ರ ಸಲ್ಲಿಸಬೇಕು. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ. ಲಿಂಕ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ, ಓಕೆನಾ? ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ನೋಡಿ, ಅಪ್ಲಿಕೇಶನ್ ಬಂದ್ಬಿಟ್ಟು ಸೆಪ್ಟೆಂಬರ್ 8, 2025. ಈ ಮಂತು ನಿಮಗೆ ಸೆಪ್ಟೆಂಬರ್ 8, 2025ವರೆಗೂ ಲಾಸ್ಟ್ ಡೇಟ್ ಇದೆ. ಸೊ ಇದರದ್ದು ವೆಬ್ಸೈಟ್ ಲಿಂಕು ಕೂಡ ನಾನು ನಿಮಗೆ ಲಾಸ್ಟಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೀನಿ, ಲಾಸ್ಟಲ್ಲೂ ಹಾಕ್ತೀನಿ, ಓಕೆನಾ? ಅರ್ಜಿ ಶುಲ್ಕ ಸಾಮಾನ್ಯ ವರ್ಗ 700 ರೂಪಾಯಿ, SC, ST, PWD ಇವರೆಲ್ಲ 85 ರುಪೀಸ್ ಆಗುತ್ತೆ. ಹಾಗೆ ಶುಲ್ಕವನ್ನು online debit card, credit card ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ಪಾವತಿಸಬೇಕು. ಸೊ ನಿಮ್ಮದು ಫೋನ್ಪೇ, UPI, debit card, credit card ಇದರಲ್ಲೆಲ್ಲ ನೀವು ಪೇ ಮಾಡ್ಕೋಬೋದು. ಅರ್ಜಿ ಸಲ್ಲಿಕೆಯ ಬರೀ ಜಸ್ಟ್ 175 ರೂಪಾಯಿ ಸಾರಿ, 700 ರೂಪಾಯಿ ಸಾಮಾನ್ಯ ವರ್ಗದವ್ರಿಗೆ, ಎಸ್ಸಿ ಎಸ್ಟಿ ಅವ್ರಿಗೆ ಬರೀ 85 ರುಪೀಸ್, ಓಕೆನಾ? ಅರ್ಜಿ ಸಲ್ಲಿಕೆಗೆ ಹಂತಗಳು ಏನೇನು? ಎಲ್ಐಸಿ ಅಧಿಕೃತ ವೆಬ್ಸೈಟ್ ಕ್ಲಿಕ್ ಮಾಡಿ ಭೇಟಿ ನೀಡಿ. ಅಂದರೆ ಅದರ ವೆಬ್ಸೈಟ್ ಬರುತ್ತೆ, https/licindia.in- ಡ್ಯಾಶ್ಗೆ ಭೇಟಿ ನೀಡಿ, ಓಕೆನಾ? ಕೆರಿಯರ್ ವಿಭಾಗದಲ್ಲಿ, ಅಂದರೆ ಎಲ್ಐಸಿ ಆಫ್ ಇಂಡಿಯಾ ಅದು ವೆಬ್ಸೈಟ್ಗೆ ಹೋದ್ಮೇಲೆ ನಿಮಗೆ ಕೆರಿಯರ್ ಅಂತ ಒಂದು ಆಪ್ಷನ್ ಬರುತ್ತೆ ಅಲ್ಲಿ, ಕೆರಿಯರ್, ಓಕೆನಾ? ಅದ್ರ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಅರ್ಜಿ ಫಾರ್ಮನ್ನು ಭರ್ತಿ ಮಾಡಿ, ಫೋಟೋ, ಸಹಿ ಮತ್ತು ಇತರ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಸೊ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ಕೊಂಬಂದಿದ್ದೀನಿ, ನೀವು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಬೇಕಾದ್ರೆ ಒಂದು ವೈಟ್ ಶೀಟ್ ಮೇಲೆ ನಿಮ್ಮ ಫೋಟೋನ ಸ್ಟಿಕ್ ಮಾಡಿ, ಅದ್ರ ಮೇಲೆ ನಿಮ್ಮ ಸಿಗ್ನೇಚರ್ ಮಾಡಿ. ಅಂದರೆ ಹಾಫು ಪೇಪರ್ ಮೇಲೆ ಇರಬೇಕು, ಹಾಫು ನಿಮ್ಮದು ಫೋಟೋ ಮೇಲೆ ಇರಬೇಕು. ಸಿಗ್ನೇಚರ್ ಮಾಡಿ ಅದನ್ನು ಅಪ್ಲೋಡ್ ಮಾಡಬೇಕು ನೀವು, ಓಕೆನಾ? ಬರೀ ಫೋಟೋನ ಮಾಡೋಂಗಿಲ್ಲ, ಬರೀ ಸಿಗ್ನೇಚರ್ನ ಮಾಡೋಂಗಿಲ್ಲ. ಅರ್ಧ ಸೈನ್ ಫೋಟೋ ಮೇಲೆ ಇರಬೇಕು, ಅರ್ಧ ಸೈನು ವೈಟ್ ಶೀಟ್ ಮೇಲೆ ಇರಬೇಕು. ಸ್ಟಿಕ್ ಮಾಡಿ ವೈಟ್ ಶೀಟ್ ಮೇಲೆ ಕ್ಲೀನಾಗಿ ಒಂದು A4 size sheet ತೊಗೊಂಡು ಅದು ಒಂದು ಜಾಗದಲ್ಲಿ ಪ್ಲೇಸ್ ಮಾಡಿ. ಎಲ್ಲಾದರೂ ಸರಿ, ಕ್ಲೀನಾಗಿ ಕಾಣಬೇಕು ಅದು. ಮಧ್ಯ ಮಾಡಿದ್ರೆ ಒಳ್ಳೇದು, ಯಾಕಂದರೆ ಸ್ಕ್ಯಾನ್ ಮಾಡಿದಾಗ ನಿಮಗೆ ಕ್ಲೀನಾಗಿ ಪಿಕ್ಚರ್ ಅವ್ರಿಗೆ ಹೋಗುತ್ತೆ. ಮಧ್ಯ ಸ್ಟಿಕ್ ಮಾಡಿ ಫೋಟೋನ, ಅದ್ರ ಮೇಲೆ ಸಿಗ್ನೇಚರ್ ಮಾಡಿ ಅದನ್ನು ನೀವು ಅಪ್ಲೋಡ್ ಮಾಡಬೇಕು, ಓಕೆನಾ? ಅರ್ಜಿ ಫಾರ್ಮ್ನ ಪ್ರಿಂಟೌಟ್ ತೆಗೆದುಕೊಂಡು ಭವಿಷ್ಯದ ಉಲ್ಲೇಖಕ್ಕಾಗಿ ಇರಿಸಿಕೊಳ್ಳಿ. ಅಂದರೆ ನೀವೆಲ್ಲ ಅಪ್ಲೋಡ್ ಮಾಡಾದ್ಮೇಲೆ ನಿಮಗೆ ಲಾಸ್ಟಲ್ಲಿ ಒಂದು ಇದು ಬರುತ್ತೆ, ಅದನ್ನು ಪ್ರಿಂಟೌಟ್ ತೆಗೆದಿಟ್ಕೊಳ್ಳಿ. ಯಾಕೆ ಅಂತಂದರೆ ನಿಮಗೆ ಜಾಬ್ ಇದು ಎಲ್ಐಸಿ ಅವರೆಲ್ಲ ಕರೆದಾಗ ನಿಮಗೆ ಅದರ ದಾಖಲಾತಿ ನೀವು ತೋರಿಸ್ಬೇಕು, ಓಕೆನಾ? ಇಂಟರ್ವ್ಯೂ ಕರೆದಾಗ. ಪೂರ್ವಭಾವಿ ಪರೀಕ್ಷೆ. ಪೂರ್ವಭಾವಿ ಪರೀಕ್ಷೆ ಅಂದರೆ ಇದು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಂತ ಇರುತ್ತೆ ಎಲ್ಐಸಿನಲ್ಲಿ, ಓಕೆನಾ? ಸೊ ದಿನಾಂಕ ಅಕ್ಟೋಬರ್ 3, 2025. ಅಂದರೆ ನೆಕ್ಸ್ಟ್ ಮಂತ್ ಅಲ್ಲ, ನೆಕ್ಸ್ಟ್ ಮಂತ್ ನಿಮಗೆ ಅದ್ರದ್ದು ಎಕ್ಸಾಮ್ ಬರುತ್ತೆ. ಈ ಪರೀಕ್ಷೆಯ ವಸ್ತುನಿಷ್ಠ, ಆಬ್ಜೆಕ್ಟಿವ್, ವಸ್ತುನಿಷ್ಠ ಅಂದರೆ ಆಬ್ಜೆಕ್ಟಿವ್ ಸ್ವರೂಪವಾಗಿದ್ದು, ಅಂದರೆ ವಸ್ತುನಿಷ್ಠೆಯ ಸ್ವರೂಪವಾಗಿದ್ದು ಆನ್ಲೈನಲ್ಲಿ ನಡೆಯಲಿದೆ. ಅಂದರೆ ಅದಕ್ಕೊಂದು ಸಂಬಂಧಪಟ್ಟದ್ದು ಕೆಲವೊಂದು ಕೇಳ್ತಾರೆ. ವಿಷಯಗಳು ತಾರ್ಕಿಕ ತೀರ್ಮಾನ, ಸಂಖ್ಯಾತ್ಮಕ ಸಾಮರ್ಥ್ಯ ಮತ್ತು ಇಂಗ್ಲೀಷ್ ಭಾಷೆ. ಇದನ್ನೆಲ್ಲ ಬರುತ್ತಾ ಅಂತ ಚೆಕ್ ಮಾಡೋದಕ್ಕೆ ತೊಗೊತಾರೆ. ಒಟ್ಟು ಅಂಕ 70%, ಸಾರಿ, 70 ಮಾರ್ಕ್ಸ್ಗೆ ಇರುತ್ತೆ. ಮತ್ತು ಮುಖ್ಯ ಪರೀಕ್ಷೆ ಬಂದುಬಿಟ್ಟು ನಿಮಗೆ ನವೆಂಬರ್ 8, 2025. ಈ ಪರೀಕ್ಷೆಯ ವಸ್ತುನಿಷ್ಠ ಮತ್ತು ವಿವರಣಾತ್ಮಕ ಸ್ವರೂಪವನ್ನು ಒಳಗೊಂಡಿರುತ್ತದೆ. ಅಂದರೆ ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂದರೆ ನಿಮಗೆ ಅದು ಇದು ಡಿಸ್ಕ್ರಿಪ್ಟಿವ್ ಅಂತ, ಓಕೆನಾ? ವಸ್ತುನಿಷ್ಠ ಅಂತ ಅಂದರೆ ಡಿಸ್ಕ್ರಿಪ್ಟಿವ್ ಅಂತ ಅರ್ಥ ಅದಕ್ಕೆ, ಓಕೆನಾ? ವಿಷಯಗಳು ವಿಮಾ ಮತ್ತು ಹಣಕಾಸಿನ ಸಾಮಾನ್ಯ ಜ್ಞಾನ, ಡೇಟಾ ವಿಶ್ಲೇಷಣೆ ಮತ್ತು ವೃತ್ತಿಪರ ಜ್ಞಾನ. ಸೊ ಮುಖ್ಯ ಪರೀಕ್ಷೆಗೆ ಏನೇನು ಕ್ವಶನ್ ಕೇಳ್ತಾರೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಸಂದರ್ಶನ ಅಂದರೆ ಇಂಟರ್ವ್ಯೂ, ಓಕೆನಾ? ಸಂದರ್ಶನ ಬರುತ್ತೆ. ಪೂರ್ವಭಾವಿ ಮತ್ತು ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಸಂದರ್ಶನಕ್ಕೆ ಕರೆಯಲ್ಪಡುತ್ತಾರೆ. ಸಂದರ್ಶನದಲ್ಲಿ ಅಭ್ಯರ್ಥಿಯು ಸಂವಹನ ಕೌಶಲ್ಯ, ವಿಷಯ ಜ್ಞಾನ ಮತ್ತು ವೃತ್ತಿಪರತೆಯ ಪರೀಕ್ಷಿಸಲಾಗುತ್ತದೆ. ಹಾಗೆ ವೈದ್ಯಕೀಯ ಪರೀಕ್ಷೆನೂ ಇರುತ್ತೆ. ಈಗ ಯೂಶಲಿ ಎಲ್ಲ ಜಾಬ್ಸ್ಗೂ ಮೆಡಿಕಲ್ ಇದ್ದೇ ಇರುತ್ತೆ, ಮೆಡಿಕಲ್ ಪರೀಕ್ಷೆ, ಓಕೆನಾ? ಮೆಡಿಕಲ್ ಎಕ್ಸಾಮಿನೇಷನ್ ಇದ್ದೇ ಇರುತ್ತೆ. ಆಯ್ಕೆಯಾದ ಅಭ್ಯರ್ಥಿಗಳು ವೈದ್ಯಕೀಯ ಪರೀಕ್ಷೆಗೆ ಒಳಪಡಬೇಕು. ಇದರಲ್ಲಿ ಆರೋಗ್ಯ ಮತ್ತು ಶಾರೀರಿಕ ಸಾಮರ್ಥ್ಯವನ್ನು ಪರಿಶೀಲಿಸಲಾಗುತ್ತದೆ. ಅಂದರೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಈ ಜಾಬ್ಗೆ ಜಾಯ್ನ್ ಆಗಬೇಕಾ ಬೇಡವಾ ಅನ್ನೋದು, ಅದು ಮೆಡಿಕಲ್ ಸರ್ಟಿಫಿಕೇಟು ಒಂದು ತುಂಬ ಮುಖ್ಯ ಕಾರಣ ಆಗುತ್ತೆ ನಿಮಗೆ, ಓಕೆನಾ? ಸೊ ಹಾಗೆ ನೆಕ್ಸ್ಟ್ ಬಂದು ಸ್ಯಾಲ್ರಿಗೆ ಬರೋಣ. ಸೊ ಸ್ಯಾಲ್ರಿ ಬಂದು ವೇತನ. ಆಯ್ಕೆಯಾದ ಅಭ್ಯರ್ಥಿಗಳು ಆಕರ್ಷಣ ವೇತನ ಮತ್ತು ಇತರ ಪ್ರಯೋಜನಗಳನ್ನು ಒದಗಿಸಲಾಗುವುದು. ಸೊ ವೇತನ ಬಂದ್ಬಿಟ್ಟು ತಿಂಗಳಿಗೆ 88,635ರಿಂದ 1,69,225 ರೂಪಾಯಿವರೆಗೂ ಇರುತ್ತೆ. ಸೊ ಇವ್ರು ಯಾಕೆ ಈ ಥರ ಡಿವಿಡಿಯೇಷನ್ ಕೊಡ್ತಾನೆ? ಸೊ ಎಷ್ಟೊಂದು ಜನ ನನಗೆ ಕಮೆಂಟಲ್ಲಿ ಕೇಳಿದ್ರಿ, ಮೇಡಮ್ ನೀವು ಈಗ ವೇತನ ಶ್ರೇಣಿ ಸ್ಯಾಲ್ರಿ ಅಂದರೆ ಫಿಕ್ಸ್ಡ್ ತಾನೆ ಎಲ್ಲರಿಗೂ ಅಂತ. ಹಾಗಲ್ಲ, ಫಿಕ್ಸ್ಡ್ ಅಂತಂದರೆ ಇವಾಗ ನೋಡಿ, ಇವಾಗ ನಾನು ಒಂದು ಕಡೆ ಏನಾದ್ರು ಜಾಬ್ ಮಾಡ್ತಾ ಇದ್ದೀನಿ ಅಂತಂದರೆ ನನಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರುತ್ತೆ, ಓಕೆನಾ? ಸೊ ನನಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ನನಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಇವಾಗ ನಾನು ಅಲ್ಲಿ 80, ಈಗ 70-80 ತೌಸಂಡ್ ನಾನು ಕೆಲಸ ಮಾಡ್ತಾಯಿದ್ದೆ, 88,000 ನನಗೆ ಕಡಿಮೆ ತಾನೆ? ಇವಾಗ ನಾನು ಆ ಜಾಬ್ ಬಿಟ್ಟು ಈ ಜಾಬ್ಗೆ ಎಂತಕ್ಕೆ ಜಾಯ್ನ್ ಆಗಲಿ? ಸೊ ಇವಾಗ ಎಕ್ಸ್ಪೀರಿಯನ್ಸ್ ನನಗೆ ಜಾಸ್ತಿ ಇದ್ದರೆ, ಸೊ ನನಗೆ ಇವಾಗ 1 ಲ್ಯಾಕ್ವರೆಗೂ ಅವ್ರು ಇಟ್ಟಿರ್ತಾರೆ ನಿಮಗೆ. ಇನ್ ಕೇಸ್ ಆಫ್ 90 ಕೊಡ್ಬೋದು, 95,000 ಕೊಡ್ಬೋದು ನನಗೆ. ಇಲ್ಲ ನಂದು ಚೆನ್ನಾಗಿದ್ದರೆ ಎಕ್ಸ್ಪೀರಿಯನ್ಸು, ಕೆಲಸದಲ್ಲಿ ನನ್ನ ಅಪ್ರಿಷಿಯೇಷನ್ ಸರ್ಟಿಫಿಕೇಟ್ಸ್ಗಳೆಲ್ಲ ಬರುತ್ತೆ, ಅದನ್ನೆಲ್ಲ ಸಬ್ಮಿಟ್ ಮಾಡಿದ್ರೆ ಸೊ ನನಗೆ ಇನ್ನೂ 1 ಲ್ಯಾಕ್, 1,69,000ವರೆಗೂ ಕೊಡ್ಬೋದು. ಸೊ ಬೇಸಿಕ್ ಬಂದು ಸ್ಟಾರ್ಟಿಂಗ್ ನಿಮಗೆ ₹88,635 ಫಿಕ್ಸ್ಡ್ ಸ್ಯಾಲ್ರಿ ಅದು. ಸೊ ನಿಮ್ಗೆ ಏನಾದ್ರು ಹೆಚ್ಚು ಎಕ್ಸ್ಪೀರಿಯನ್ಸ್ ಇದ್ದು, ನಿಮಗೆ ಚೆನ್ನಾಗಿ ಟ್ಯಾಲೆಂಟ್ ಇದ್ದು, ನಿಮಗೆ ನಾಲೆಜ್ ಇದ್ದು, ನೀವು ಎಲ್ಲದರಲ್ಲೂ ಅದರಲ್ಲಿ ಏನಾದರೂ ಸರ್ಟಿಫಿಕೇಟ್ಸ್ ಇದ್ದು, ಅದು ಇದು ಏನಾದ್ರು ಸಬ್ಮಿಟ್ ಮಾಡಿದರೆ, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಮೇಲಧಿಕಾರಿಗಳು ಚೆಕ್ ಮಾಡಿ ನಿಮಗೆ 1,65,000, 69,000 ಸ್ಯಾಲ್ರಿ. ಅಂದರೆ ನಿಮಗೆ ಅಪ್ ಟು ಸ್ಟಾರ್ಟಿಂಗ್ ಮಾತ್ರ ಮಿನಿಮಮ್ ಸ್ಯಾಲ್ರಿ ಬಂದುಬಿಟ್ಟು ನಿಮಗೆ 88,000 ಅಂತೂ ಕೊಟ್ಟೇ ಕೊಡ್ತಾರೆ. ಸೊ ಅದಕ್ಕಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರೋರು ಬಂದರು, ಇಲ್ಲ ಕಮ್ಮಿ ಎಕ್ಸ್ಪೀರಿಯನ್ಸ್ ಇರೋರು ಬಂದರು, ಇವಾಗ 2 ವರ್ಷಕ್ಕೂ 10 ವರ್ಷಕ್ಕೂ ಒಂದೇ ಎಕ್ಸ್ಪೀರಿಯನ್ಸ್ ಕೊಡೋಕ್ಕಾಗುತ್ತಾ? 5 ವರ್ಷಕ್ಕೂ? ಸೊ ಒಂದು ವರ್ಷಕ್ಕಿರೋರಿಗೆ, ಒಂದು ವರ್ಷ 2 ವರ್ಷ ಎಕ್ಸ್ಪೀರಿಯನ್ಸ್ ಆಗೋರಿಗೆ ಎಷ್ಟು ಜಾಸ್ತಿ ಮಾಡಬೇಕು? ಸೊ 5 ಇಯರ್ಸು 6 ಇಯರ್ಸು ಎಕ್ಸ್ಪೀರಿಯನ್ಸ್ ಆಗಿರೋರು ಇನ್ನೂ ಜಾಸ್ತಿ ಸ್ಯಾಲ್ರಿ ಸಿಗುತ್ತೆ. ಸೊ ಅದಕ್ಕೆ ಅವರು ಇಷ್ಟು ಇಂದ ಇಷ್ಟು ಅಂತ ಫಿಕ್ಸ್ ಮಾಡಿರ್ತಾರೆ. 88,635ಯಿಂದ 1,69,000ವರೆಗೂ ಇಷ್ಟು ಫಿಕ್ಸ್ ಮಾಡಿದ್ದಾರೆ, ಓಕೆನಾ? ಪ್ರಯೋಜನಗಳು ಅಂದರೆ ನಿಮಗೆ ಏನೇನೋ ಈ ಜಾಬ್ಗೆ ನೀವು ಜಾಯ್ನ್ ಆದರೆ ಸ್ಯಾಲ್ರಿ ಜೊತೆಗೆ ನಿಮ್ಗೆ ಏನೇನು ಎಕ್ಸ್ಟ್ರಾ ಬೆನಿಫಿಟ್ಸ್ ಇದೆ ಇದರಲ್ಲಿ ಅಂತ ಅಂದರೆ, ಆರೋಗ್ಯ ವಿಮೆ ಕೊಡ್ತಾರೆ, ಅಂದರೆ ನಿಮಗೆ ಇನ್ಶೂರೆನ್ಸ್ ಕೊಡ್ತಾರೆ, ಪಿಂಚಣಿ ಕೊಡ್ತಾರೆ, ಪೆನ್ಷನ್ ಕೊಡ್ತಾರೆ, ಗೃಹ ಭತ್ಯೆ ಕೊಡ್ತಾರೆ. ಈ ಥರ ಸರ್ಕಾರ ಸೌಲಭ್ಯಗಳು ಏನೇನು ಇದೆ ನಿಮಗೆ, ಗೌರ್ನಮೆಂಟ್ ಜಾಬ್ ಅಂದಮೇಲೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಸರ್ಕಾರಿ ಸೌಲಭ್ಯಗಳು ಏನೇನು ಸಿಗುತ್ತೋ ಅದು ಸಿಗುತ್ತೆ. ಹಾಗೆ LICಯ ಒಂದು ಸ್ಥಿರ ಮತ್ತು ಗೌರವಾನ್ವಿತ ವೃತ್ತಿ ಜೀವನವನ್ನು ಒದಗಿಸುವ ಪ್ರತಿಷ್ಠಿತ ಸಂಸ್ಥೆಯಾಗಿದೆ, ಗೊತ್ತಾಯ್ತಾ? ಸರಿ, ತಯಾರಿಗಾಗಿ ಸಲಹೆಗಳು. ಸೊ ಇದಕ್ಕೆ ಜಾಯ್ನ್ ಆಗಬೇಕು ಅಂತ ಅಂದರೆ ನೀವೇನೇನು ತಯಾರಿ ಮಾಡ್ಕೋಬೇಕು ಅಂತ, ಕೆಲಸಕ್ಕೆ ಜಾಯ್ನ್ ಆಗಬೇಕು, ಎಕ್ಸಾಮ್ ಬರೀಬೇಕು ಅಂದರೆ ಏನೇನು ತಯಾರಿ ಆಗಬೇಕು. ಎಲ್ಐಸಿ ಪರೀಕ್ಷೆಯಲ್ಲಿ ಯಶಸ್ವಿಯಾಗಲು ಕೆಲವು ತಯಾರಿ ಸಲಹೆಗಳು. ನೋಡಿ, LIC life insurance corporation ಅಂತ ಅಂದರೆ ನಿಮಗೇನು ಆ ಥರ ಕಷ್ಟ ಇರಲ್ಲ. ಇದ್ರದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಬುಕ್ಗಳು ಸಿಗುತ್ತೆ, ಓಕೆನಾ? ಸೊ ಲಾಸ್ಟ್ ಇಯರು ಎಲ್ಐಸಿಗೆ ಯಾರ್ಯಾರು ಬರೆದಿರ್ತಾರೋ ಅದ್ರದ್ದು ಮಾಡೆಲ್ ಕ್ವಶನ್ ಪೇಪರ್ ಕೂಡ ನಿಮಗೆ ಎಲ್ಐಸಿ ಬುಕ್ಸ್ಗಳಲ್ಲಿ ಬಿಟ್ಟಿರ್ತಾರೆ. ಅದು ನಿಮಗೆ ನಾನು ಈಗಾಗಲೇ ಹೇಳಿದ್ದೀನಿ, ಕಾರ್ಪೊರೇಷನ್ ಹತ್ರ ಸಿಗುತ್ತೆ, ಮೈಸೂರು ಬ್ಯಾಂಕ್ ಹತ್ರ ಸಿಗುತ್ತೆ. ಇಲ್ಲ ಅಂದರೆ ನಿಮ್ಮ ಮನೆ ಹತ್ರ ನಿಯರ್ ಸಪ್ನಾ ಬುಕ್ ಹೌಸ್ ಇದ್ದರೆ ಅಲ್ಲೂ ಸಿಗುತ್ತೆ. ಸೊ ನೀವು ಬೆಸ್ಟ್ ಅಂತ ಅಂದರೆ ಕಾರ್ಪೊರೇಷನ್. ಅಲ್ಲಿ ಹೋದರೆ ನಿಮಗೆ ಹಳೆ ಬುಕ್ಕುಗಳು ಮತ್ತು ಲಾಸ್ಟ್ ಇಯರ್ದು ಎಲ್ಲನೂ ನಿಮಗೆ ಸಿಗುತ್ತೆ ಎಲ್ಲ. ಸೊ ಅದ್ರ ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ರೆಫರ್ ಮಾಡಿಕೊಂಡು ನೀವು ಎಲ್ಐಸಿ ಬುಕ್ನ ಓದಿದ್ರೆ ನೀವು ಎಕ್ಸಾಮ್ಗೆ ಈಸಿಯಾಗಿ ತಯಾರಾಗ್ಬೋದು, ಓಕೆನಾ? ಪಾಠ್ಯಕ್ರಮವನ್ನು ಅರ್ಥ ಮಾಡಿಕೊಳ್ಳಿ. ಪೂರ್ವಭಾವಿ ಮತ್ತು ಮುಖ್ಯ ಪರೀಕ್ಷೆಯ ಪಾಠ್ಯಕ್ರಮವನ್ನು ಚೆನ್ನಾಗಿ ಅಧ್ಯಯನ ಮಾಡಿ. ಸೊ ನಿಮಗೆ ಕೆಲವೊಂದು ಕ್ವಶನ್ಸು ಇದರಲ್ಲಿ ಯಾವ ಥರ ಬರುತ್ತೆ ಅಂತ ಅಂದರೆ, ಈಗ ಹೆಲ್ತ್ ಇನ್ಶೂರೆನ್ಸ್ ಅಂದರೆ, ಲೈಫ್ ಇನ್ಶೂರೆನ್ಸ್ ಅಂತಂದರೆ ಏನು ಅಂದರೆ, ಬೇಸಿಕ್ ನಾಲೆಜ್ ಇನ್ಶೂರೆನ್ಸ್ ಬಗ್ಗೆ ಇದ್ದರೆ ಸಾಕು ನಿಮಗೆ, ಓಕೆನಾ? ಲೈಫ್ ಇನ್ಶೂರೆನ್ಸ್ ಆಫ್ ಇಂಡಿಯಾ ಅದ್ರ ಬಗ್ಗೆ ನಾಲೆಜ್ ಇದ್ದರೆ ಸಾಕು. ಅದು ಯಾವ ಇಯರಲ್ಲಿ ಓಪನ್ ಆಯಿತು LIC, Life Insurance Corporation India, ಯಾವಾಗ ಉದ್ಘಾಟನೆ ಮಾಡಿದ್ರು, ಎಷ್ಟು ಜನ ಎಂಪ್ಲಾಯೀಸ್ ವರ್ಕ್ ಮಾಡ್ತಾ ಇದ್ದಾರೆ, ಸೊ ಏನೇನಿದೆ ಅದೆಲ್ಲ, ಈ ಥರದ್ದೆಲ್ಲ ಹೇಳ್ಬೋದು. ಮತ್ತು ಎಲ್ಲೆಲ್ಲಿ ಬ್ರಾಂಚಸ್ ಇದೆ ಇದ್ರದ್ದು ಎಲ್ಲ ಪ್ರತಿಯೊಂದೂ ಬೇಸಿಕ್ ಬೇಸಿಕ್ ಆದ್ರೂ ಅಟ್ಲೀಸ್ಟ್ ನಿಮಗೆ ಒಂದು 20-30 ಮಾರ್ಕ್ಸ್ ಅಷ್ಟು ಪಾಸ್ ಆಗ್ಬೋದು ನೀವು. ನಾರ್ಮಲ್ ಇರುತ್ತೆ ಅದು, ಓಕೆನಾ? ಅದು ಬಿಟ್ಟು ಬೇರೆ ಎಲ್ಲ ನಿಮಗೆ ಸಂಬಂಧಪಟ್ಟಂಗೆ ನೀವು ಇದಕ್ಕೆ ಏನು ಬುಕ್ ಓದೇ ತಿಳ್ಕೊಬೇಕು, ಓಕೆನಾ? ಸೊ ಪರೀಕ್ಷೆ ಮಾದರಿ, ಹಿಂದಿನ ವರ್ಷಗಳ ಪ್ರಶ್ನೆ. ನೋಡಿ, ನಾನು ಇವಾಗ ಜಸ್ಟ್ ಹೇಳಿದೆ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ಸ್ ಬರುತ್ತಂತ, ಅದನ್ನೇ ಕೊಟ್ಟಿದ್ದಾರೆ. ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಅಧ್ಯಯನ ಮಾಡಿ. Last year Life Insurance Corporation exam call for ಮಾಡಿರ್ತಾರೆ, ಅದನ್ನು ಮಾಡೆಲ್ ಕ್ವಶನ್ ಪೇಪರ್ಸ್ ಬಿಟ್ಟಿರ್ತಾರೆ. ಸೊ ಅದನ್ನು ತೊಗೊಂಡು ಬಂದು ಅದನ್ನು ಓದಿ. ಸಮಯದ ವ್ಯವಸ್ಥಾಪನೆ. ಪರೀಕ್ಷೆಯ ಸಮಯದಲ್ಲಿ ಪ್ರಶ್ನೆಗಳನ್ನು ತ್ವರಿತವಾಗಿ ಉತ್ತರಿಸಲು ಅಭ್ಯಾಸ ಮಾಡಿ. ನೋಡಿ, ಕ್ರಾಸ್ ಕ್ವಶನ್ಸು ಕೇಳ್ಬೋದು ಅವರು ನಿಮಗೆ, ಓಕೆನಾ? ಸೊ ಹೆಂಗೆ ಕೇಳಿದ್ರು ಆನ್ಸರ್ ಮಾಡೋಕೆ ನೀವು ರೆಡಿಯಾಗಿರಬೇಕು. ಮಾಹಿತಿ ಜ್ಞಾನ. ವಿಮಾ ಕ್ಷೇತ್ರ ಅಧಿಕೃತೆ ಮತ್ತು ಸಾಮಾನ್ಯ ಜ್ಞಾನದ ಬಗ್ಗೆ ತಾಜಾ ಮಾಹಿತಿಯನ್ನು ಓದಿ, ಓಕೆನಾ? ಅಂದರೆ ಟ್ರೆಂಡಿಂಗ್ ಯಾವುದಿದೆ ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಇಂಡಿಯಾ ಬಗ್ಗೆ, ಅದನ್ನು ಮೇನ್ ಪರ್ಟಿಕ್ಯುಲರ್ ಆಗಿ ಕೇಳೇ ಕೇಳ್ತಾರೆ. ಅಂಕಣ. LIC ನೇಮಕಾತಿ 2025ರ ಒಂದು ಅತ್ಯುತ್ತಮ ಉದ್ಯೋಗಾವಕಾಶವನ್ನು ಒದಗಿಸುತ್ತದೆ. ವಿಶೇಷವಾಗಿ ಸರ್ಕಾರಿ ಉದ್ಯೋಗಕ್ಕಾಗಿ ಕಾಯುತ್ತಿರುವ ಪದವೀಧರರಿಗೆ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಆಸಕ್ತ ಅಭ್ಯರ್ಥಿಗಳು ತಮ್ಮ ಅರ್ಜಿಗಳನ್ನು ಸೆಪ್ಟೆಂಬರ್ 8, 2025ರೊಳಗೆ, ಸೆಪ್ಟೆಂಬರ್ 8 ಲಾಸ್ಟ್ ಡೇಟು, ಬೇಗ ಬೇಗ ಅಪ್ಲೈ ಮಾಡಿ. ಮಾಡುವುದು ಕೆಲವು ಆರ್ಥಿಕ ಸ್ಥಿರತೆಯನ್ನು ಮಾತ್ರವಲ್ಲ, ಗೌರವಾನ್ವಿತ ವೃತ್ತಿ ಜೀವನವನ್ನು ಒದಗಿಸ್ತದೆ. ಅಂದರೆ ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ಇದಕ್ಕೆ ಒನ್ಸ್ ನೀವು ಜಾಯ್ನ್ ಆದರೆ ನಿಮ್ಮ ಲೈಫ್ ಸೆಟಲ್ ಆದಂಗೆ. ಯಾಕಂದರೆ 1 ಲಕ್ಷದವರೆಗೂ ಸ್ಯಾಲ್ರಿ ಇದೆ. 1,70,000 ಇರೋದು. ಸೊ ನಾನು ಮಿನಿಮಮ್ 1 ಲಕ್ಷ ಹೇಳ್ತೇನೆ. 88,000ದಿಂದ ಸ್ಟಾರ್ಟ್ ಮಾಡಿದ್ದಾರೆ, ಓಕೆನಾ? ಹಾಗೆ ನಿಮಗೆ ಲೈಫ್ ಇನ್ಶೂರೆನ್ಸ್ ಕೊಡುತ್ತೆ, ಹಾಗೆ ಮತ್ತು ನಿಮಗೆ ಪೆನ್ಷನ್ ಸೌಲಭ್ಯ ಕೊಡುತ್ತೆ. ಹಾಗೆ ಏನೇನು ಬೇಕೋ ನಿಮ್ಮ ಕುಟುಂಬಕ್ಕೆ ಅದು ಕೂಡ ಸೌಲಭ್ಯಗಳನ್ನ ಈ ಜಾಬ್ ನಿಮಗೆ ಕೊಡುತ್ತೆ, ಓಕೆನಾ?
ಸೊ ಇದ್ರದ್ದು ವೆಬ್ಸೈಟ್ ಬಂದ್ಬಿಟ್ಟು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಇದ್ರ ನಾನು ಏನೇನು ಇವಾಗ ಎಕ್ಸ್ಪ್ಲೈನ್ ಮಾಡಿದೆ, ಅದು ಪೂರ್ತಿ ಮಾಹಿತಿನೂ ಕೂಡ ಡಿಸ್ಕ್ರಿಪ್ಷನಲ್ಲಿ ಬಾಕ್ಸಲ್ಲಿ ಹಾಕಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಕ್ಲಿಯರಾಗಿ ನಾನು ನನ್ನ ಸೈಡಲ್ಲಿ ಪಿಕ್ಚರ್ಸ್ ಬರ್ತಾ ಇದೆ ನೋಡಿ, ಅದರಲ್ಲೂ ಕೂಡ ಕ್ಲೀನಾಗಿ ಎಲ್ಲನೂ ಮೆನ್ಷನ್ ಮಾಡಿ ಹಾಕಿದ್ದೀನಿ. ಸೊ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಓಕೆನಾ? ಸೊ ಯಾವಾಗಲೇ ಏನೇ ಮೆಸೇಜ್ ಹಾಕಿದ್ರು ನಾನು ರಿಪ್ಲೈ ಮಾಡ್ತಾ ಇದ್ದೀನಿ. ಸೊ ಅದರಲ್ಲೂ ಕೆಲಸಕ್ಕೆ ಸಂಬಂಧಪಟ್ಟಂಗೆ ನೀವು ಜಾಬ್ಗೆ ಅಪ್ಲೈ ಮಾಡೋದಕ್ಕೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ, ಲಿಂಕ್ಸ್ ಓಪನ್ ಆಗ್ತಾ ಇಲ್ಲ ಅಂತಂದರೆ, ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ಚೆಕ್ ಮಾಡಿ ನಿಮಗೆ ಇಮಿಡಿಯೇಟಾಗಿ ಅಪ್ಲೈ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ, ಓಕೆನಾ? Thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ.